ಎಷ್ಟು ವರ್ಷ ಆಗ್ಯದ?
ಗ ಗ ಗ
ವಾ
ಇವೇ ಮಾಡ್ಕೊಳಪ್ಪ.
ಟೈಮ ಆರಾಗ್ಯದ್ರಿ. ಸಂಜೆಗೆ ಅಡುಗೆ ಅಂತೂ ಮಾಡೋದಾಗ್ಯದ್ರಿ. ಒಂದಿಷ್ಟು ಪಲ್ಯ ಮಾಡತ್ತೀನಿ. ಇವು ಒಂದಿಷ್ಟು ಅವರಿಕಾಯಿ ಸೋಸತ್ತದ್ರಿ. ಮುಂಜಾತ ಮಾಡ್ಲಿಕ್ಕ ಇವು ಸೋಸಿ ಮುಂಜಾತ್ ಮಾಡೋದಂತೂ ಆಗಂಗಿಲ್ಲ, ಅದಕ್ಕೆ ಈಗ ಒಂದಿಷ್ಟು ಸೋಸಿ ಇಡತ್ತಿದ.
ನೋಡಿ ನೋಡಿ ಇವತ್ತ ಮಳಿ ಹೊಂಟದ ನಮ್ಮ ಲೆಕ್ಕ. ನಮ್ಮಲ್ಲಿ ನಮ್ಮ ಲೆಕ್ಕ ಮಳಿ ಹೊಂಟದಲ್ಲಿ.
ನಮಸ್ಕಾರ ಎಲ್ಲರಿಗೂ. ಮತ್ತೆ ನಾನು ಈಗ ಮುಂಜಾನೆತ್ತ ಟೈಮ್ ಅಂತೂ ಆರಾಗ್ಯದ್ರಿ. ಈಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಈಗ ಎಲ್ಲ ಕಸ ಅದು ಹೊಡ್ಲತ್ತೀರಿ. ಇದಿಷ್ಟ ಪಡ್ಸಲ್ಗಿ ಕಸ ಹೊಳಿತ ನಮ್ಮ ಚೆನ್ನು ಅಂತೂ ಒಳಗಿಂದ ಎರಡ ಕೋಲಿನೂ ಚೆನ್ನು ಹೊಡ್ತಿದ್ರು. ಮತ್ತೊಂದು ಸ್ವಲ್ಪ ಇವತ್ತು ಮಳೆ ಬಂದಿತ್ತು, ಆದ್ರೆ ಜಾಸ್ತಿ ಏನು ಬಂದಿದ್ದಿಲ್ಲ ಇವತ್ತು.
ಹಾ ಹ್ಮ್.
ಸುಮ್ಮ ಅಷ್ಟೇ ಬಂದಿತ್ತು ಮಳೆ ಅಂತೂ. ನಮ್ಮ ಜಟುನೇ ಮಾಡತ್ತೀನಿ ರೀ ವಿಡಿಯೋ ಅಂತೂ. ಯಾಕಂದ್ರೆ ಮುಂಜಾನೆ ಹಿಡ್ದಾಗ ಅವನೇ ಒಂದು ಸ್ವಲ್ಪ ಏನೋ ಮಾಡ್ತಾರೆ ಮಾಡತ್ತಾನೆ ವಿಡಿಯೋ ಅಂತೂ. ಆ ವಿಡಿಯೋ ಅಂತೂ ಚಂದ ಮಾಡ್ತಾನೆ ರೀ, ಆದರೆ ಅಷ್ಟೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಯರ್ ಬರೋಂಗಿಲ್ಲ. ಅವ್ರ ಪಪ್ಪ ಭೀ ಮುಂಜಾತ ಹೊಲಕ್ಕೆ ಹೋಗಿ ಬಂದಿದ್ರಿ. ಕುರುಗಳಿಗೆ ಮೇವು ಇದ್ದಿದ್ದಿಲ್ಲ, ಹಾಗಾಗಿ ಆ ಮೇವು ತೊಗೊಂಡು ಬರ್ಲಿಕ್ಕೆ ಹೊಲಕ್ಕೆ ಹೋಗಿದ್ರು.
ಆದ್ರೆ ಇನ್ನೂ ನಮ್ಮ ಗೌಡು ಅಂತೂ ಇನ್ನೂ ಕಸ ಅದೇನು ಹೊಡೆದಿಲ್ಲ ರೀ. ಈಗ ಎದ್ದ ದೊಡ್ಡಿ ಬಿಚ್ಚ ಕುರಿಗಳು ಬಲಿ ಬಿಚ್ಚಕತ್ತಾನ. ಅದಿಷ್ಟು ಕಸ ಹೊಡೆದ ಕೇಸಿಂದ ಒಂದೇನು ಮುಂಜಾನೆ ಜಾಸ್ತಿ ಇದಾವಂತ ಇರಂಗಿಲ್ಲ ರೀ. ಅದಿಷ್ಟು ಕಸ ಹೊಡೆದು ಅದಿಷ್ಟೇ ಕೆಲಸ ಇದ್ದಿರ್ತದೆ. ಯಾಕಂದ್ರೆ ಕುರಿಗಳು ಏನೋ ಜಾಸ್ತಿ ಇಲ್ಲ ರೀ, ಅವು ಒಂದು ಎರಡು ಮರಿ ಮತ್ತು ಒಂದು ಕುರಿ ಅದ ರೀ. ಕುರಿ ಅಂತೂ ಕೈ ಕುಲ್ನೇ ಹೋಗ್ತದೆ. ಅವಿಷ್ಟು ಕಸ ಹೊಡೆದ್ರಿ ನಾನು. ಅದಿಷ್ಟು ಬಾಂಡೆ ತಿಕ್ಕಕತ್ತಿದ್ರಿ. ಇವಿಷ್ಟು ಬಾಂಡೆ ತಿಕ್ಕಿ ಇನ್ನು ಅಡ್ಗೆ ಅಂತೂ ಮಾಡ್ಬೇಕು ರೀ. ಅದಕ್ಕಾಗಿ ಒಂದು ಸ್ವಲ್ಪ ಬಾರ್ಗಿ ಕೊ ಬುಟ್ಟಿ ಕೊಡು ಅಂತ ಹೇಳಿದ್ನ ಗೌಡು. ಅದಿಷ್ಟು ಕೊಟ್ಟು ಕೇಸಿಂದ ನಾನು ಇದಿಷ್ಟು ಬಾಂಡೆ ತಿಕ್ಕಕತ್ತೀರಿ. ಏನು ಹೊಲಕ್ಕೆ ಹೋಗ್ಬೇಕಂದ್ರಂತೂ ಮಳಿನೇ ಹೊಂಟಿತ್ತು ರೀ. ಅದಕ್ಕಾಗಿ ನೋಡರಿ ಈಗ ಅಷ್ಟು ಹೊತ್ತಾದ್ಮೇಲೆ ನೋಡ ಮಳಿಗೆ ನಿಂತಂದ್ರೆ ಹೋದ್ರೆ ಹೋಗ್ಬೇಕು ಅಂದ್ಕೊಂಡೀವಿ ರೀ. ಯಾಕಂದ್ರೆ ಮುಂಜಾನೆ ಆದಾಗೆ ಶುರು ಆಗಿಬಿಟ್ಟಿತ್ತು ರೀ ಮಳೆ ಅಂತೂ. ಮುಂಜಾನೆ ಹೊತ್ತ ಮಳೆ ಚಾಲು ಆಗ್ಬಿಡ್ತು. ಮತ್ತು ಈಗ ಭಾರ ಆಯ್ತಂದ್ರಂತೂ ಮತ್ತು ಗಾಳಿ ಬಿಸಿಲು ಬಿದ್ದು ಬಿಡ್ತದೆ ರೀ. ನಮ್ಮ ಗೌಡು ಅಂತೂ ಈಗ ಎದ್ದ ಕುರಿ ಕಲಂದ ಎಲ್ಲ ಕಸ ಅದು ಹೊಡ್ಯಾಕತ್ತೀನಿ ರೀ. ಬಾಂಡೆ ಅಂತೂ ತಿಕ್ಕದಾಗೈತೆ ರೀ. ಅಷ್ಟು ಬಾಂಡೆ ತೊಳ್ದು ಇಟ್ಟ ಇಟ್ಟ. ಆದರೆ ಇನ್ನು ಅಡುಗೆ ಅಂತೂ ಏನೂ ಮಾಡಿಲ್ಲ. ಅಡುಗೆ ಅಂತೂ ಈಗ ಅದಿಷ್ಟು ಬಾಂಡೆ ತೊಳೆದು ಹೋಗಿ ಮಾಡ್ಬೇಕು ರೀ. ಈಗ ಮೇಲಿಂದ ಕಸ ಬಾಂಡೆ ಅದು ಎಲ್ಲ ಮಾಡೋದಾಯ್ತು ರೀ. ಇನ್ನೇನು ಈಗ ಅಡುಗೆ ಮನೆಗೆ ಬಂದೇವು ರೀ. ಒಂದಿಷ್ಟು ಬೇಳೆ ಕುದಿ ಹಾಕಿದ. ಇದು ಅಂತೂ ಒಂದಿಷ್ಟು ರವದ ಅರ್ಧ ಇಟ್ಟಿದ್ರಿ ನಾನು. ಮುಂಜಾನೆ ಎಳ್ದಾಗೆ ನೆನೆ ಇಟ್ಟಿದ್ದೆ ರವೆ ಅಂತೂ. ನೆನೆ ಇಟ್ಟ ಒಂದು ಅರ್ಧ ಗಂಟೆ ಆಯಿತು ಮಿಕ್ಸರಿಗೆ ಹಾಕಿ. ಅದಿಷ್ಟು ದೋಸೆ ಮಾಡ್ಬೇಕಂತೇಳಿ ಕೇಸಿಂದ ಅರ್ಧ ಇಟ್ಟಿದ್ರಿ. ಮತ್ತು ಒಂದಿಷ್ಟು ಬೇಳೆ ಸಾರು ಕುದಿಸಿದ್ನಲ್ಲ ರೀ, ಅದಿಷ್ಟು ಪಾಣೆ ಹೊಡೆದ. ಇದಿಷ್ಟಂತೂ ಹುಡುಗರೆಲ್ಲ ಶಾಲೆಗೆ ದೌಡ್ ಹೋಗ್ತಾರೆ ಅಂತೇಳಿ ಕೇಸಿಂದ ಇದಿಷ್ಟು ದೋಸೆ ಮಾಡಿ ಕೇಸಿಂದ ಹಿಂದ್ಗಡೆ ಎಲ್ಲ ರೊಟ್ಟಿ ಅದು ಮಾಡಿದ್ರಾಯ್ತು ಅಂತೇಳಿ ಅದಿಷ್ಟು ದೋಸೆ ಮಾಡತ್ತಿದ್ರಿ. ಮತ್ತೊಂದಿಷ್ಟು ಸಪ್ಪನ್ ಪಲ್ಯ ತೆಗ್ದಿರಿ ನಾನು. ಯಾಕಂದ್ರೆ ಒಂದಿಷ್ಟು ಸಪ್ಪನ್ ಪಲ್ಯ ಮಾಡ್ಬೇಕಂತೇಳಿ ಕೇಸಿಂದ ಸಾಂಬಾರು ಇಷ್ಟು ಮಾಡಿದ, ಒಂದಿಷ್ಟು ಕಡೆಗೆ ಸಪ್ಪನ್ ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಕೇಸಿಂದ ತೆಗೆದು ಇಟ್ಬಿಟ್ಟಿದ್ದೆ. ಆದ್ರೆ ಅದಂತೂ ಇನ್ನೂ ಪಣ್ಣೆ ಹೊಡೆದಿದ್ದಿಲ್ಲ ರೀ. ಅದಕ್ಕೇನು ಹಸಿಮೆಣ್ಸಿನ್ಕಾಯಲ್ಲಿ ಖಾರ ಏನೂ ಹಾಕಂಗಿಲ್ಲ, ಬರೀ ಸಪ್ಪನ್ ಮಾಡಿದ್ರಾಯ್ತು ಅಂತೇಳಿ ಬಿಟ್ಟಿದ್ದೆ. ಇನ್ನು ಇದಿಷ್ಟು ದೋಸೆ ಐತ್ರಿ. ಇನ್ನು ಭಾಳ ಇದ್ದಿದ್ದಿಲ್ಲ, ಇನ್ನೊಂದು ಸ್ವಲ್ಪ ಇತ್ತು. ನಮ್ಗೆ ಜಟ್ಟು ಅಂತೂ ಊಟ ಮಾಡತ್ತೇನೆ ರೀ. ಏಕಂದ್ರೆ ಅವ್ರಿಗೆ ಭೀ ಸಾಲಿಗೆ ಟೈಮ್ ಆಗಿತ್ತು. ಈಗ ಟೈಮ್ ಅಂತೂ ಒಂಬತ್ತು ಆಗ್ಲಕತ್ತಿದ್ರಿ. ಅದಕ್ಕಾಗಿ ಇಬ್ಬರು ಕೂಡಿ ಅದೇ ಸಾಮ್ ಸಪ್ಪನ್ ಪಲ್ಯ ಮತ್ತು ದೋಸೆ ಹಚ್ಕೊಂಡು ಉಳತ್ತಿದ್ರು. ಇದಿಷ್ಟು ಬಡ ಬಡ ಅಂತ ದೋಸೆ ಮಾಡ್ಕೇಸಿಂದ ಇನ್ನು ಮ್ಯಾಲೆ ಅಡುಗೆ ಅಂತೂ ಏನೂ ಮಾಡಿಲ್ಲ ರೀ ನಾನು ಮ್ಯಾಲಿಂದ. ಅವ್ರಿಗೆ ಸಾಲಿಗೆ ಹೋಗ್ಲಿಕ್ಕೆ ಲೇಟ್ ಆತು ಅಂತೇಳಿ ಮೊದ್ಲಿಗೆ ಇದೇ ಮಾಡಿದ್ದೆ. ಅದಕ್ಕೆ ಅವರಿಬ್ಬರು ಉಂಡಂತೂ ಈಗ ಟೈಮ್ ಆಗ್ಯದ್ರಿ, ಅವರು ಹೋಗಬೇಕು. ಇಬ್ಬರು ಕೂಡಿ ಊಟ ಮಾಡತ್ತಿದ್ರು.
ಏ ಗೌಡ, ತಮ್ಮನ ಕೈ ಹಿಡ್ಕೋರ, ಒಂದು ಟಿಫನ್ ಹಿಡ್ಕೋ, ತಮ್ಮನ ಕೈ ಹಿಡ್ಕೋ. ಕೈ ಹಿಡ್ರಿ, ಒಬ್ರಿಗೊಬ್ರು ಬೀಳಲ್ಲ ಕಾಲ್ ಸರ್ದು. ಜಟ್ಟು ಅಣ್ಣನ ಕೈ ಹಿಡಿ ಅಂದ. ಸಾಲಿಗಂತ ಹೋದ್ರಿ, ಮಳಿ ಪುಷ್ ಪೂರ್ತಿ ಕೆಸರಾಗಿಬಿಟ್ಟದ. ವಾ ಎರಡು ರೂಪಾಯಿ ಇಲ್ಲ ರೀ ನಾಳೆಗೆ. ಕೆಸರಾಗ್ಬಿಟ್ಟದ್ರ, ಕಾಲು ಜರ್ಲಿ ತವ ಅನ್ಸೋಣ ರೋಡ್ ಮೇಲೆ. ಇಷ್ಟು ಅವ್ರಿಗೊಂದಿಷ್ಟು ದೋಸೆ ಮಾಡಿಕೊಟ್ಟಿದ್ರಿ, ತೊಗೊಂಡು ಉಂಡ ತೊಗೊಂಡು ಹೋದ್ರು. ಒಂದಿಷ್ಟು ಸಾಂಬಾರು ಭೀ ಮಾಡಿಟ್ಟಿನಿ ರೀ ಅಂತ ಮಾಡೇನ್ರಿ. ಇನ್ನೊಂದಿಷ್ಟು ರೊಟ್ಟಿ ಹಂಚಿನ ಮೇಲೆ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದ. ಅವರು ಹೊಲಕ್ಕೆ ಹೊಂಟಾರಿ, ಬುತ್ತಿ ಕಟ್ಟತ್ತಿದ್ದ. ರೊಟ್ಟಿ ಒಂದಿಷ್ಟು ಖಡಕ್ ತೆಳ್ಳಗೆ ಮಾಡಿ ಹಾರಕ್ಕಿದ್ರು.